ವರ್ಷ ನ್ಯೂಸ್ಗೆ ಸ್ವಾಗತ. ನಾನು ಶರಣಪ್ಪ. ಈಗಾಗಲೇ ದ್ವಿತೀಯ PUC ಫಲಿತಾಂಶ ಪ್ರಕಟವಾಗಿದೆ. ಕೊಪ್ಪಳ ಜಿಲ್ಲಾ ತಾವರಗೇರಾ ಪಟ್ಟಣದ ಸರ್ ಎಂ ವಿಶ್ವೇಶ್ವರಯ್ಯ ಸಂಯುಕ್ತ ಪದವಿ ಪೂರ್ವ ಕಾಲೇಜಿನ ಕಲಾ ವಿಭಾಗದಲ್ಲಿ ಒಟ್ಟು ವಿದ್ಯಾರ್ಥಿಗಳು ಹಾಜರಾಗಿದ್ದು ನಲವತ್ತೇಳು. ಇದರಲ್ಲಿ ನಲವತ್ತೊಂದು ವಿದ್ಯಾರ್ಥಿಗಳು ತೇರ್ಗಡೆಯಾಗಿದ್ದಾರೆ. ಒಟ್ಟಾರೆಯಾಗಿ ಹೇಳೋದಾದರೆ ಶೇಕಡವಾರು ಉತ್ತೀರ್ಣ ಪ್ರಮಾಣ ಎಂಬತ್ತಾರು ಪರ್ಸೆಂಟೇಜ್ ಪಡೆದುಕೊಂಡಿದೆ ಎಂದು ಹೇಳಬಹುದಾಗಿದೆ. ಈ ಕಾಲೇಜಿನಲ್ಲಿ ಪ್ರಥಮ ಶ್ರೇಣಿಯಲ್ಲಿ ನಿರುಪಾದಿ ನಾಗಪ್ಪ ಅವರು ಆರುನೂರು ಅಂಕಗಳಲ್ಲಿ ಐದುನೂರ ಮೂವತ್ತೈದು ಅಂಕಗಳನ್ನು ಪಡೆದುಕೊಂಡು ಎಂಬತ್ತೊಂಬತ್ತು ಪಾಯಿಂಟ್ ಒಂದು ಆರು ಶೇಕಡವಾರು ಪರ್ಸೆಂಟೇಜ್ ಪಡೆದರ ಮೂಲಕ ಪ್ರಥಮ ಸ್ಥಾನವನ್ನು ಪಡೆದುಕೊಂಡಿದ್ದಾರೆ. ಅದೇ ತೆರನಾಗಿ ದ್ವಿತೀಯ ಶ್ರೇಣಿಯಲ್ಲಿ ಬಡೆ ಸಾಬ್ ಲಾಲ್ ಸಾಬ್ ಅವರು ಕೂಡ ಆರುನೂರು ಅಂಕಗಳಲ್ಲಿ ಐದುನೂರ ಇಪ್ಪತ್ತೈದು ಅಂಕಗಳನ್ನು ಪಡೆದುಕೊಂಡು ಎಂಬತ್ತೇಳು ಪಾಯಿಂಟ್ ಜೀರೋ ಐದು ಪರ್ಸೆಂಟೇಜ್ ಪಡೆದರ ಮೂಲಕ ಇವರು ಕೂಡ ದ್ವಿತೀಯ ಸ್ಥಾನ ಪಡೆದಿದ್ದಾರೆ. ಅದೇ ತೆರನಾಗಿ ಮೂರನೆಯ ಸ್ಥಾನದಲ್ಲಿ ಪರಶುರಾಮ ತಿರುಕಪ್ಪ ಅವರು ಕೂಡ ಆರುನೂರು ಅಂಕಗಳಲ್ಲಿ ಐದುನೂರ ಒಂದು ಅಂಕಗಳನ್ನು ಪಡೆದರ ಮೂಲಕ ಎಂಬತ್ತ್ಮೂರು ಪಾಯಿಂಟ್ ಜೀರೋ ಐದು ಶೇಕಡವಾರು ಪರ್ಸೆಂಟೇಜ್ ಪಡೆದರ ಮೂಲಕ ಮೂರನೇ ಸ್ಥಾನವನ್ನು ಪಡೆದಿದ್ದಾರೆ. ಅದೇ ಥರ ಈ ಕೆಳಗಿನಂತೆ ಮಾ ಮಾರುತಿ ಸಣ್ಣ ಶಾಮಣ್ಣ ನಾಲ್ಕುನೂರ ತೊಂಬತ್ತ್ಮೂರು ಅಂಕಗಳು, ಬಸವರಾಜ್ ಹನುಮಪ್ಪ ನಾಲ್ಕುನೂರ ಎಪ್ಪತ್ತೆಂಟು ಅಂಕಗಳು, ಅರುಣ್ಕುಮಾರ್ ಆನಂದಪ್ಪ ಅವರು ನಾಲ್ಕುನೂರ ಎಪ್ಪತ್ತಾರು ಅಂಕಗಳು, ಅಮರೇಶ ಚಂದ್ರಶೇಖರ್ ನಾಲ್ಕುನೂರ ಐವತ್ತೊಂಬತ್ತು ಅಂಕಗಳು, ಬೀರಪ್ಪ ಶಂಕರಪ್ಪ ನಾಲ್ಕುನೂರ ಐವತ್ತೊಂದು ಅಂಕಗಳು, ಛತ್ರಪ್ಪ ಶಂಕರಪ್ಪ ನಾಲ್ಕುನೂರ ಇಪ್ಪತ್ತಾರು ಅಂಕಗಳು. ಅದೇ ಥರನಾಗಿ ಫಕೀರ್ ಸಾಬ್ ಚಂದ್ರ ಸಾಬ್ ಅವರು ಕೂಡ ನಾಲ್ಕುನೂರ ಇಪ್ಪತ್ತ್ಮೂರು ಅಂಕಗಳು ಪಡೆದರ ಮೂಲಕ ಈ ಮೇಲಿನ ಎಲ್ಲ ವಿದ್ಯಾರ್ಥಿಗಳು ಕಾಲೇಜಿಗೆ ಕೀರ್ತಿ ತಂದಿದ್ದಾರೆ ಎಂದು ಹೇಳಬಹುದಾಗಿದೆ. ಈ ಸಂದರ್ಭದಲ್ಲಿ ಆಡಳಿತ ಮಂಡಳಿಯ ಅಧ್ಯಕ್ಷರು ಹಾಗೂ ನಿರ್ದೇಶಕರು, ಕಾಲೇಜಿನ ಪ್ರಾಚಾರ್ಯರು ಮತ್ತು ಸಿಬ್ಬಂದಿ ವರ್ಗದವರು ಕೂಡ ಅಭಿನಂದನೆ ಸಲ್ಲಿಸಿದ್ದಾರೆ ಎಂದು ಹೇಳಬಹುದಾಗಿದೆ.